Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಆ ಸ್ಥಳಕ್ಕೆ ಯೆಹೋವ ಈರೆ ಎಂದು ಹೆಸರಿಟ್ಟೆನು. ಯೆಹೋವನ ಬೆಟ್ಟದಲ್ಲಿ ಒದಗುವುದು ಎಂಬುದಾಗಿ ಇಂದಿನವರೆಗೂ ಹೇಳುವುದುಂಟಲ್ಲ ಎಂಬುದಾಗಿ. ಪ್ರಿಯರೇ, ವಾಕ್ಯದ ಮುಖ್ಯ ಅಂಶ ಏನೆಂಬುದಾಗಿ ನೋಡುವುದಾದರೆ ಯೆಹೋವ ಈರೆ ಎಂಬುದಾಗಿ. ಯೆಹೋವ ಈರೆ ಎಂದರೆ ಒದಗುವುದು ಎಂಬುದಾಗಿ. ಅಬ್ರಹಾಮನು ದೇವರಲ್ಲಿ ಪ್ರಾರ್ಥಿಸುವಾಗ ದೇವರು ಅಬ್ರಹಾಮನಿಗೆ ಇಪ್ಪತ್ತೈದು ವರ್ಷಗಳ ಬಳಿಕ ಆತನಿಗೆ ಒಂದು ಪುತ್ರ ಸಂತಾನವನ್ನ ದೇವರು ಕೊಟ್ಟನು. ಕೊಟ್ಟಂತ ಆ ಪುತ್ರ ಸಂತಾನವನ್ನ ದೇವರು ಮತ್ತೆ ನನಗೆ ಯಜ್ಞವಾಗಿ ಸಮರ್ಪಿಸು ಎಂಬುದಾಗಿ ಕೇಳುವಾಗ ಅಬ್ರಹಾಮನು ನಂಬಿಕೆಯಿಂದ ಕೊಟ್ಟಂತ ಮಗುವನ್ನ ಯಜ್ಞವಾಗಿ ಸಮರ್ಪಿಸುವುದಕ್ಕೆ ಆತನು ಬೆಟ್ಟಕ್ಕೆ ತೆಗೆದುಕೊಂಡು ಹೋದನು. ಆತನ ನಂಬಿಗಸ್ತತೆಯನ್ನ ದೇವರು ನೋಡಿದಾಗ ಆತನ ಮಗನಿಗೆ ಬದಲಾಗಿ ದೇವರು ಒಂದು ಟಗರನ್ನ ಒದಗಿಸಿಕೊಟ್ಟು ಆತನಿಗೆ ಯಜ್ಞವಾಗಿ ಸಮರ್ಪಿಸುವುದಕ್ಕೆ ಕೇಳಿಕೊಂಡನು. ಆ ಕಾರಣದಿಂದ ಆ ಸ್ಥಳಕ್ಕೆ ಯೆಹೋವ ಈರೆ ಎಂದು ಹೆಸರು ಬಂತು. ಯೆಹೋವನ ಬೆಟ್ಟದಲ್ಲಿ ಒದಗುವುದು ಎಂಬುದಾಗಿ ಅರ್ಥ. ಪ್ರಿಯರು, ದೇವರು ನಮ್ಮನ್ನು ಕೇಳುವಾಗ, ದೇವರು ನಮಗೆ ಇಷ್ಟವಾದದ್ದನ್ನು ಕೇಳುವಾಗ, ನಮ್ ನಂಬಿಗಸ್ತರಾಗಿ ದೇವರಿಗೆ ಕೊಡುವಾಗ ದೇವರು ಅದಕ್ಕೆ ಬದಲಾಗಿ ನಮಗೆ ಬೇಕಾದಂಥದ್ದನ್ನ ಒದಗಿಸುವವನಾಗಿದ್ದಾನೆ. ಈ ಮುಂಚಾನೆ ಪ್ರಿಯರೇ, ದೇವರ ವಾಕ್ಯ ಮಾತನಾಡುತ್ತಿರುವ ಹಾಗೆ ದೇವರು ನಮ್ಮಿಂದ ಏನಾದರೂ ಕೇಳುವಾಗ ದೇವರಿಗೆ ಒಪ್ಪಿಸಿಕೊಡೋದಕ್ಕೆ ನಾವು ಬಯಸೋಣ. ಅದರ ಮೂಲಕವಾಗಿ ದೇವರ ಆಶೀರ್ವಾದಗಳನ್ನ ಪಡೆದುಕೊಳ್ಳೋಣ ಎಂಬುದಾಗಿ ನಿಮ್ಮನ್ನು ಕೇಳಿಕೊಳ್ತೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ವಾಕ್ಯವನ್ನು ಕೇಳಿಸಿಕೊಳ್ತಿರ್ತಕ್ಕಂಥ ಪ್ರತಿ ಒಬ್ಬೊಬ್ಬರನ್ನ ಮುಟ್ಟಬೇಕು. ಅವರು ಕರ್ತನೆ ತಮಗಿಷ್ಟವಾದದನ್ನ ನಂಬಿಗಸ್ತರಾಗಿ ನಿನಗೆ ಒಪ್ಪಿಸಿಕೊಡುವಾಗ ಅವರ ಆಸೆಗಳು, ಅವರ ಅಗತ್ಯತೆಗಳು ಪೂರೈಸಲ್ಪಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ಕೊಡುವುದರ ಮೂಲಕವಾಗಿ ಅವರು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ ಎಂಬುದನ್ನ ಅವರು ಅರ್ಥ ಮಾಡಿಕೊಳ್ಳುವ ಹಾಗೆ ನೀನು ಕೃಪೆ ಮಾಡಿ ನಡೆಸು, ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.